ನಮಸ್ಕಾರ, ನಾನು Doctor Rashi M R, Mangaluru ವಿಶ್ವವಿದ್ಯಾನಿಲಯದ ಬಿ ಎ ಐಚ್ಛಿಕ ಕನ್ನಡ ಮೂರನೇ ಚಾತುರ್ಮಾಸದ ಸೆಷನ್ ಐವತ್ತಕ್ಕೆ ಸಂಬಂಧಿಸಿದಂತೆ ಇಂದಿನ ವಿಡಿಯೋ ತರಗತಿ. ಐವತ್ತ ನಾಲ್ಕನೇ ಸೆಷನ್ನಲ್ಲಿ ತ್ರಿಪದಿಯ ಉಗಮ ಇತಿಹಾಸದ ಬಗ್ಗೆ ನಾವು ತಿಳ್ಕೊಂಡ್ವಿ. ಮುಂದುವರೆದ ಭಾಗವಾಗಿ ಪ್ರಮುಖ ತ್ರಿಪದಿಕಾರರು ಯಾರ್ಯಾರು ಅನ್ನುವಂತಹದ್ದನ್ನು ಇಂದಿನ ಸೆಷನ್ನಲ್ಲಿ ತಿಳಿದುಕೊಳ್ಳೋಣ. ತ್ರಿಪದಿಯ ಮೊದಲ ಘಟ್ಟ ಅಂತ ಹೇಳಿ ಕ್ರಿಸ್ತಶಕ ಏಳುನೂರರಿಂದ ಕ್ರಿಸ್ತಶಕ ಸುಮಾರು ಸಾವಿರದ ನೂರ ನಲವತ್ತರವರೆಗೂ ಕೂಡ ಆ ಒಂದು ಕಾಲಘಟ್ಟವನ್ನು ಗುರುತಿಸಲಾಗತ್ತೆ. ಕ್ರಿಸ್ತಶಕ ಏಳುನೂರರ ಬಾದಾಮಿ ಶಾಸನ ಕಪ್ಪೆ ಅರಭಟನ ಶಾಸನ ಇದಾಗಿದ್ದು, ತ್ರಿಪದಿಗೆ ಸಿಕ್ಕ ಮೊದಲ ದಾಖಲೆ ಅನ್ನೋದನ್ನು ನಾನು ಈಗಾಗಲೇ ಹಿಂದಿನ ಸೆಷನ್ನಲ್ಲಿ ಹೇಳಿದ್ದೀನಿ. ಈ ಶಾಸನದ ಮೂರು ಪದ್ಯಗಳಲ್ಲಿ ಕಪ್ಪೆ ಅರಭಟನೆಂಬ ವೀರನ ಗುಣಗಾನ ನಮಗೆ ದೊರೆಯುತ್ತೆ. ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ. ಕಪ್ಪೆ ಅರಭಟ ಒಳ್ಳೆಯವರಿಗೆ ಒಳ್ಳೆಯವನು, ಪ್ರಿಯರಾದವರಿಗೆ ಪ್ರಿಯವಾದವನು, ಬಾಧಿಸುವ ಕಲಿಗೆ ಕಲಿಯುಗ ವಿಪರೀತನಾಗಿರುವ ಈತನು ಮಾಧವನಾಗಿದ್ದಾನೆ ಎನ್ನುವಂಥದ್ದು ಆ ಪದ್ಯದ ಅರ್ಥ. ನಮಗೆ ಮೊದಲ ದಾಖಲೆ ಸಿಗುವಂತಹದ್ದು ಕಪ್ಪೆ ಅರಭಟನ ಶಾಸನದಲ್ಲಿ. ಸೊ ಮೊದಲ ಘಟ್ಟದ ತ್ರಿಪದಿಕಾರನಾಗಿ ನಾವು ಕಪ್ಪೆ ಅರಭಟನನ್ನು ಗುರುತು ಮಾಡಿಕೊಳ್ತೇವೆ. ಹೀಗೆ ಆ ಹನ್ನೆರಡು ಶಾಸನಗಳಲ್ಲಿ ಸಿಗುವಂತಹ ಮೂವತ್ತ್ನಾಲ್ಕು ತ್ರಿಪದಿಗಳ ಬಗ್ಗೆ ಕೂಡ ನಾನು ಹೇಳಿದ್ದೀನಿ ಈಗಾಗಲೇ. ಇನ್ನು ಕಾವ್ಯಗಳಲ್ಲಿ ತ್ರಿಪದಿಗೆ ಬಂದಾಗ ಎರಡನೇ ಘಟ್ಟಕ್ಕೂ ಮುಂಚೆ ಸ್ವಲ್ಪ ಮೊದಲನೇ ಘಟ್ಟ ಕಾವ್ಯಗಳಲ್ಲಿ ವಿಸ್ತರಿಸೋದನ್ನು ನೋಡ್ಬಿಡೋಣ. ಪಂಪ, ಪೊನ್ನ, ಜನ್ನ, ನಾಗಚಂದ್ರ ಇವರ ಇವರು ಸಾಂಪ್ರದಾಯಿಕವ ಎನ್ನುವಂತೆ ತ್ರಿಪದಿಗಳನ್ನು ಬಹಳ ವಿಶಿಷ್ಟವಾದಂತಹ ಸಂದರ್ಭದಲ್ಲಿ ಬಳಸಿದ್ದಾರೆ. ಅದರಲ್ಲಿ ಬಂಧುವರ್ಮನ ಜೀವ ಸಂಬೋಧನೆ ಬಹಳ ಮುಖ್ಯವಾದ ಕೃತಿ ಈ ಮೊದಲ ಕಾಲಘಟ್ಟದಲ್ಲಿ ರಚನೆಯಾದದ್ದು ಅಂತ ಹೇಳ್ಬೋದು. ಕಪ್ಪೆ ಅರಭಟ ಹಾಗೂ ಪಂಪ, ಪೊನ್ನ, ಜ ಜನ್ನ, ನಾಗಚಂದ್ರ ಹಾಗೆ ಬಂಧುವರ್ಮ ಮೊದಲ ಕಾಲಘಟ್ಟದ ತ್ರಿಪದಿಕಾರರಾಗಿ ನಾವು ನೋಡ್ತೇವೆ. ಇನ್ನು ತ್ರಿಪದಿಯ ಎರಡನೇ ಘಟ್ಟದ ತ್ರಿಪದಿಕಾರರು ಯಾರು ಅನ್ನುವಂಥದ್ದನ್ನು ನೋಡೋದಾದರೆ ಅದನ್ನು ಕಾಲಘಟ್ಟ ಹನ್ನೆರಡನೇ ಶತಮಾನ ಅಂತ ಹೇಳಿ ಗುರುತಿಸ್ತೇವೆ. ಈಗಾಗಲೇ ನಾನು ಅಕ್ಕ ಮಹಾದೇವಿ, ಅಕ್ಕ ಮಹಾದೇವಿಯ ಕೃತಿ ಯೋಗಾಂಗ ತ್ರಿಪದಿ, ಅರವತ್ತೇಳು ತ್ರಿಪದಿಗಳನ್ನೊಳಗೊಂಡ ಈ ಪುಟ್ಟ ಕೃತಿ ತ್ರಿಪದಿಯಲ್ಲಿ ರಚಿತವಾದಂತಹ ಮೊದಲ ಕೃತಿ ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರ ಆಗಿದೆ ಅಂತ ಹೇಳಿ. ಇನ್ನು ಹನ್ನೆರಡನೇ ಶತಮಾನದಿಂದ ಹದಿನೈದನೇ ಶತಮಾನದ ಮಧ್ಯಭಾಗದ, ಅಂದರೆ ಆ ಮಧ್ಯಭಾಗದಿಂದ ಹನ್ನೆರಡನೇ ಶತಮಾನದ ಮಧ್ಯಭಾಗದಿಂದ ಹದಿನೈದನೇ ಶತಮಾನದ ಮಧ್ಯಭಾಗದವರೆಗೆ ತ್ರಿಪದಿಯಲ್ಲಿ ರಚನೆಯಾದ ಮಹತ್ವದ ಕೃತಿಗಳು ದೊರೆತಿಲ್ಲ ಅಂತ ಹೇಳಿದ್ದೀನಿ. ಹಾಗೆ ಹದಿನೈದನೇ ಶತಮಾನದ ಉತ್ತರಾರ್ಧದಲ್ಲಿ ನಿಜಗುಣ ಶಿವಯೋಗಿ, ಶೀಲವಂತಯ್ಯ ಹಾಗೆ ನಾಗಿದೇವ ಅನ್ನುವಂತಹ ತ್ರಿಪದಿಯನ್ನು ರಚಿಸಿದ ತ್ರಿಪದಿಕಾರರನ್ನು ನಾವು ಗುರುತಿಸ್ತೀವಿ. ಅಲ್ಲದೆ ಕರಸ್ಥಳ ನಾಗಿದೇವ, ಅವನ ಪೂರ್ಣ ಹೆಸರು ನಾಗಿದೇವ ಅಂತ ಹೇಳಿದ್ನಲ್ಲ, ವಿರತ ಮಹಾಲಿಂಗ, ಪರಂಜ್ಯೋತಿ, ರಾಮೇಂದ್ರ ಕವಿ ಅನ್ನುವಂಥವರು ಈ ಘಟ್ಟದ ಪ್ರಮುಖರಾಗಿ ನಮಗೆ ಕಂಡುಬರ್ತಾರೆ. ಇನ್ನು ತ್ರಿಪದಿಯ ಮೂರು ಮತ್ತು ನಾಲ್ಕನೆಯ ಘಟ್ಟ ಬಹಳ ಮುಖ್ಯವಾದಂತಹ ಘಟ್ಟ. ತ್ರಿಪದಿಯ ಒಂದು ಇತಿಹಾಸದಲ್ಲಿ ಜ್ಞಾಪಕ ಇಟ್ಟುಕೊಳ್ಳೇಬೇಕಾದಂತಹ ಒಂದು ಹೆಸರು. ಆ ಹೆಸರನ್ನ ಹೇಳಿದ್ರೆ ತ್ರಿಪದಿ, ತ್ರಿಪದಿಯನ್ನು ಹೇಳಿದರೆ ಆ ಹೆಸರು ಅನ್ನೋಷ್ಟು ಮಟ್ಟಿಗೆ ಪ್ರಸಿದ್ಧ ಆದಂತಹದ್ದು. ಬೇರೆ ಯಾರೂ ಅಲ್ಲ, ಸರ್ವಜ್ಞ. ಶತಮಾನ ಹದಿನಾರನೇ ಶತಮಾನ, ಆ ಮೂರನೆಯ ಕಾಲಘಟ್ಟ ಏನಿತ್ತು ಆ ಕಾಲಘಟ್ಟದಲ್ಲಿ ಕಂಡುಬರುವಂತಹ ವಚನಕಾರ. ಸುಮಾರು ಈತನ ಎರಡು ಸಾವಿರಕ್ಕೂ ಹೆಚ್ಚಿನ ತ್ರಿಪದಿಗಳು ದೊರೆತಿವೆ. ಕೆಲವು ಪ್ರಕ್ಷಿಪ್ತ ಅಂತಲೂ ಕೂಡ ವಿದ್ವಾಂಸರು ಹೇಳ್ತಾರೆ. ಇನ್ನು ಸರ್ವಜ್ಞನ ಆನಂತರದ ಕಾಲಘಟ್ಟ ಏನಿತ್ತು ಅದನ್ನು ನಾಲ್ಕನೆಯ ಕಾಲಘಟ್ಟ ತ್ರಿಪದಿಯದು ಅಂತ ಹೇಳಿ ಗುರುತಿಸಲಾಗುತ್ತೆ. ಅಲ್ಲಿ ಕಂಡುಬರುವಂತಹ ಮಲ್ಲಿಕಾರ್ಜುನ ರಾಯ, ಚೆನ್ನಬಸವ ಶಿವಯೋಗಿ, ಚೆನ್ನಕವಿ, ಎಸ್ ವಿ ಪರಮೇಶ್ವರ ಭಟ್ಟ, ಜಯದೇವಿ ತಾಯಿ, ಲಿಗಾಡೆ ಇವರೆಲ್ಲ ಆಧುನಿಕ ಕಾಲಘಟ್ಟದಲ್ಲಿ ಕಂಡುಬರುವಂತಹ ವಚನಕಾರರು. ಹಾಗೆ ಪ್ರಮುಖ ತ್ರಿಪದಿಕಾರರು ಮತ್ತು ಅವರ ಕೃತಿಗಳನ್ನು ನೋಡೋದಾದರೆ ಪಂಪ ಆದಿ ಆದಿಪುರಾಣ, ಪೊನ್ನನ ಶಾಂತಿ ಪುರಾಣ. ಇಲ್ಲಿ ಹತ್ತನೇ ಶತಮಾನದ ಪಂಪನ ಆದಿಪುರಾಣದಲ್ಲಿ ಎರಡು ತ್ರಿಪದಿಗಳಿದ್ದು ಅದರಲ್ಲಿ ಒಂದು ಹೀಗಿದೆ: ಸುರಹಿಯೋಳ್ ಗಿಳಿ ಮಗುಳ್ವರರಗಿಳಿ ಬೆರೈಗೆ ಮೊರೆವಂತೆ ಮೊರೆವ ಮರಿದುಂಬಿ ತಳಿರೋಳ್ ಪರಂಭೃತಂ ಮಗುಳ್ವ ಪರಭೃತಂ ಅನ್ನುವಂತಹ ಒಂದು ತ್ರಿಪದಿ ಇದೆ. ಆದಿಪುರಾಣದ ಒಳಗಡೆ ಎರಡು ತ್ರಿಪದಿಗಳು ಬಳಕೆಯಾಗಿದ್ದಾವೆ. ನ ಪೊನ್ನ ಶಾಂತಿ ಪುರಾಣದ ಒಳಗಡೆ ನಾಲ್ಕು ತ್ರಿಪದಿಗಳನ್ನು ಕಾಣಿಸ್ಕೊಂಡಿದೆ ಅಂತ ವಿದ್ವಾಂಸರು ಗುರುತಿಸ್ತಾರೆ ಪೊನ್ನನ ಶಾಂತಿ ಪುರಾಣದಲ್ಲಿ. ನಾಗಚಂದ್ರ, ಜನ್ನ, ನೇಮಿಚಂದ್ರ ಮೊದಲಾದ ಕವಿಗಳ ಕಾವ್ಯಗಳಲ್ಲಿಯೂ ಕೂಡ ತ್ರಿಪದಿ ವಿರಳವಾಗಿ ಬಳಕೆಯಾಗಿದೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು ಅಂತ ಅಂದರೆ ಚಂಪು ಕವಿಗಳು ಹೆಣ್ಣು ಮಕ್ಕಳಿಗೆ ಪ್ರಿಯವಾಗಿದ್ದಂತಹ ತ್ರಿಪದಿಗಳನ್ನು ಕುಟ್ಟುವ ಹಾಡಾಗಿ ಪರಿಗಣಿಸಿ ವಿಶಿಷ್ಟ ಸಂದರ್ಭಗಳಲ್ಲಿ ಅಷ್ಟೇ ಬಳಸಿರುವುದು ಕಂಡುಬರುತ್ತೆ.
ಈ ಮೊದಲ ಕಾಲಘಟ್ಟ ಏನಿತ್ತು ತ್ರಿಪದಿದು, ಕ್ರಿಸ್ತಶಕ ಏಳುನೂರರಿಂದ ಕ್ರಿಸ್ತಶಕ ಸಾವಿರದ ನೂರ ನಲವತ್ತರವರೆಗಿನ ಕಾಲ ಏನಿತ್ತು ಅದು ತ್ರಿಪದಿಯ ಮೊದಲ ಕಾಲಘಟ್ಟ ಅಂತ ಹೇಳಿ ಗುರುತಿಸ್ತೀವಿ ಅಂತ ಹೇಳಿದ್ನಲ್ಲ. ಆ ಕಾಲಘಟ್ಟದಲ್ಲಿ ತ್ರಿಪದಿ ಅಂಶಗಣಬದ್ಧವಾಗಿದ್ದು, ಮುಂದೆ ಎರಡನೇ ಕಾಲಘಟ್ಟದಲ್ಲಿ ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಮಾತ್ರಾಗಣಕ್ಕೆ ಪರಿವರ್ತನೆಯಾಗತ್ತೆ. ಈಗಾಗಲೇ ನಾನಲ್ಲಿ ಅಕ್ಕ ಮಹಾದೇವಿಯ ಬಗ್ಗೆ ಹೇಳ್ಕೊಳ್ತಾ ಬಂದಿದ್ದೀನಿ. ತ್ರಿಪದಿಯಲ್ಲಿ ರಚಿತವಾದ ಮೊದಲ ಕೃತಿ ಯೋಗಾಂಗ ತ್ರಿವಿಧಿಯನ್ನು ರಚಿಸಿ ತ್ರಿಪದಿಯನ್ನು ಮೊದಲಿಗೆ ಕಾವ್ಯ ಪ್ರಕಾರವಾಗಿಸಿಕೊಂಡು ರಚನೆಗೆ ಮುಂದಾದಂತಹ ಹಿರಿಮೆ ಅಕ್ಕ ಮಹಾದೇವಿಗೆ ಸಲ್ಲುತ್ತೆ. ಅಂದರೆ ತ್ರಿಪದಿ ಎಂಬ ದೇಸಿ ಮಟ್ಟು ಪೂರ್ಣ ಪ್ರಮಾಣದ ಕಾವ್ಯಕ್ಕೆ ಆಕರವಾಗತ್ತೆ. ಉದಾಹರಣೆಗೆ ಅವಳ ಒಂದು ಕೃತಿಯ ಒಂದು ಪದ್ಯ: ಕೋಟಿ ರವಿ ಶಶಿಗಳಿಗೆ ಮೀಟದ ಪ್ರಭೆ ಬಂದು ನಾಟಿತ್ತು ಎನ್ನ ಮನದೊಳಗೆ, ಅದರಿಂದ ದಾಟಿದೆನು ಭವದ ಕೊಳಗಳ. ಉಟ್ಟ ಸೀರೆಯ ಸೆಳೆದು ತೊಟ್ಟ ತೊಡಿಗೆಯ ಹರಿದು ಬಿಟ್ಟೆನೋ ನಾನು ಬಿಡು ಮುಡಿಯ ಎಲೆ ದೇವ ಕೊಟ್ಟೆನೋ ಎನ್ನ ತನುಮನವ. ಈ ಯೋಗಾಂಗ ತ್ರಿವಿಧಿ ಅನ್ನುವಂಥದ್ದು ಒಂದು ಸ್ವಯಂಪೂರ್ಣವಾದಂತಹ ಕೃತಿಯ ಅಭಿವ್ಯಕ್ತಿ ಮಾಧ್ಯಮವಾಗಿ ಹೊರಬರುತ್ತೆ. ಇನ್ನು ಮುಂದೆ ಬರುವಂತಹ ಶೀಲವಂತಯ್ಯ, ಆತನ ಆತ್ಮಲಿಂಗ ಪ್ರಣವ ಸಂಯೋಗ ಸ್ಥಳ ತ್ರಿವದಿ ಎನ್ನುವಂಥದ್ದು ಯೋಗಾಂಗ ತ್ರಿವಿಧಿಯ ಹಾಗೆ ಒಂದು ಆಧ್ಯಾತ್ಮಿಕ ಆಗಿದೆ. ಇನ್ನು ಹದಿನೈದನೇ ಶತಮಾನದ ಉತ್ತರಾರ್ಧದಲ್ಲಿ ನಿಜಗುಣ ಶಿವಯೋಗಿ, ಕರಸ್ಥಳ ನಾಗಿದೇವ, ವಿರತ ಮಹಾಲಿಂಗ ದೇವ ಮುಂತಾದವರು ತ್ರಿಪದಿಯಲ್ಲಿ ಕೃತಿಗಳನ್ನು ರಚಿಸಿದ್ದಾರೆ. ಕರಸ್ಥಳ ನಾಗಿದೇವ ಮೂವತ್ತೊಂದು ತ್ರಿಪದಿಗಳಲ್ಲಿ ವೀರಶೈವ ಸಿದ್ಧಾಂತವನ್ನು ಬೋಧಿಸಿದ್ದಾನೆ. ಇನ್ನು ಪರಂಜ್ಯೋತಿಯ ಅನುಭವ ಮುಕುರ ಅನ್ನುವ ಕೃತಿಯಲ್ಲಿ ಒಟ್ಟು ಒಂಬೈನೂರ ತೊಂಬತ್ತೈದು ತ್ರಿಪದಿಗಳಿವೆ. ನಿಜಗುಣ ಶಿವಯೋಗಿ ಕ್ರಿಸ್ತಶಕ ಸಾವಿರದ ಐನೂರು ಅರವತ್ತ ಮೂವರ ತ್ರಿಪದಿ ಅನ್ನುವಂತಹ ಕೃತಿಯನ್ನು ಬರೀತಾನೆ, ತ್ರಿಪದಿ ಅನ್ನೋ ಕೃತಿಯನ್ನು. ಹಾಗೆ ಅನುಭವ ಸಾರ ಅನ್ನುವಂತಹ ಕೃತಿಯನ್ನು ಬರೀತಾನೆ. ಅರವತ್ತ ಮೂವರು ತ್ರಿಪದಿಗೆ ಪುರಾತನರ ತ್ರಿವಿಧಿ ಅನ್ನುವಂತಹ ಇನ್ನೂ ಒಂದು ಹೆಸರು ಇದೆ. ಇದರಲ್ಲಿ ಒಟ್ಟು ಎಪ್ಪತ್ತೇಳು ಪದ್ಯಗಳಿವೆ. ವಿರತ ಮಹಾಲಿಂಗದೇವನ ಗುರುಬೋಧಾಮೃತ ಸಾವಿರದ ಇಪ್ಪತ್ತೊಂದು ತ್ರಿಪದಿಗಳ ಬೃಹತ್ ಕೃತಿಯಾಗಿದೆ. ಇದರಲ್ಲಿ ವೀರಶೈವ ಧರ್ಮದ ತತ್ವಗಳನ್ನು ಗುರು ಶಿಷ್ಯ ಸಂವಾದ ರೂಪದಲ್ಲಿ ಬೋಧಿಸುವ ಕೃತಿಯ ಹಾಗೆ ಈ ಕೃತಿ ಕಂಡುಬರುತ್ತೆ. ಆ ಗುರುಬೋಧಾಮೃತದ ಒಂದು ಕೃತಿಯಲ್ಲಿನ ಒಂದು ಪದ್ಯ ಉದಾಹರಣೆಯಾಗಿ ನೋಡೋದಾದರೆ, ಮಧುವಿನೊಳು ನೊಣಬಿದ್ದು ಒದೆದುಕೊಂಬಂದದಲ್ಲಿ ಉದಯಾಸ್ತಮಾನ ಕುದಿದು ಕೋಟಲೆಗೊಂಬ ಅಧಮಗೆ ಎಲ್ಲಿಯದೋ ನಿಜ ಸುಖ.
ಇನ್ನು ಜೈನ ಕವಯತ್ರಿ ಬರೆದಂತಹ ಚಂದನೆಯ ಕತೆ, ಕಾಲ ಕ್ರಿಸ್ತಶಕ ಸಾವಿರದ ಐನೂರು ಅಂತ ಹೇಳಿ ಗುರುತಿಸಲಾಗುತ್ತೆ. ಇದು ಊಹಿಸ್ತಾ ಇದ್ದಾರೆ, ಇದು ಜೈನ ಕವಯತ್ರಿಯೊಬ್ಬಳು ಬರೆದಿರಬಹುದು ಅಂತ ಹೇಳಿ. ಇನ್ನು ಗುಣಭದ್ರರ ಉತ್ತರ ಪುರಾಣದಲ್ಲಿ ಒಂದು ಕಥೆಯಲ್ಲಿ ಕನ್ನಡದಲ್ಲಿ ನಾಲ್ಕು ಸಂಧಿಗಳಲ್ಲಿ ನಾಲ್ನೂರ ಅರವತ್ತೊಂದು ತ್ರಿಪದಿಗಳಲ್ಲಿ ಆ ಕಥೆಯನ್ನು ಹೇಳಲಾಗಿದೆ. ಆ ಕಾವ್ಯದಲ್ಲಿ ಬರುವಂತಹ ನೀತಿ ಪದ್ಯ ಹೀಗಿದೆ: ಪರಧನ ಪರಸತಿ ಪರನಿಂದನೆಗೆಣಿಸಿದ ಆ ನರಮಣಿಯಿಂದ ಮತ್ತೊಬ್ಬ ಪರಲೋಕಕ್ಕೆ ಗುರುವಿಲ್ಲವಿದು ಸಂಶಯವಿಲ್ಲ ಅನ್ನುವಂತಹ ಪದ್ಯ ಇದು ತ್ರಿಪದಿಗೆ ಉದಾಹರಣೆಯಾಗಿ. ಇನ್ನು ರಾಮೇಂದ್ರ ಕವಿ ಸೌಂದರ್ಯ ಕಥಾರತ್ನ ಅನ್ನುವಂತಹ ಕೃತಿಯನ್ನು ರಚಿಸ್ತಾನೆ. ಪ್ರಾಚೀನ ತ್ರಿಪದಿ ಕಾವ್ಯಗಳಲ್ಲಿಯೇ ಬಹಳ ದೊಡ್ಡದಾದಂತಹದ್ದು, ಎರಡು ಸಾವಿರಕ್ಕೂ ಹೆಚ್ಚು ಪದ್ಯಗಳನ್ನು ಇದು ಒಳಗೊಂಡಿದೆ. ಇನ್ನು ಹದಿನಾರನೇ ಶತಮಾನದಲ್ಲಿ ಬರುವಂತಹ ತ್ರಿಪದಿಯ ಸಾರ್ವಭೌಮ ಅಂತಲೇ ಹೇಳುವಂತಹದ್ದು, ಎರಡು ಸಾವಿರಕ್ಕಿಂತಲೂ ಹೆಚ್ಚು ತ್ರಿಪದಿಗಳನ್ನು ರಚಿಸಿದಂತಹ ನಮ್ಮ ಸರ್ವಜ್ಞ. ಇನ್ನು ಸರ್ವಜ್ಞನ ಬಳಿಕ ಆಧುನಿಕದವರೆಗೆ ಪ್ರಯೋಗವಾದ ತ್ರಿಪದಿಗಳನ್ನು ತ್ರಿಪದಿಯ ನಾಲ್ಕನೇ ಕಾಲಘಟ್ಟ ಅಂತ ಹೇಳಿ ಪರಿಗಣಿಸ್ತಾರೆ. ಕ್ರಿಸ್ತಶಕ ಸಾವಿರದ ಆರುನೂರರಲ್ಲಿದ್ದಂತಹ ಮಲ್ಲಿಕಾರ್ಜುನರಾಯ ಬರೆದಂತಹ ಚೋರಕತೆ, ಇದರಲ್ಲಿ ಏಳ್ನೂರ ಎಪ್ಪತ್ತು ಪದ್ಯಗಳಿದ್ದಾವೆ. ಹಾಗೆ ಚೆನ್ನ ಬಸವ ಶಿವಯೋಗಿಯ ಆಚರಣೆಯ ತ್ರಿಪದಿ ಈ ನಿಟ್ಟಿನಲ್ಲಿ ನೋಡಬಹುದಾದಂತಹ ಕೃತಿಯಾಗಿದೆ. ಇನ್ನು ಆಧುನಿಕಕ್ಕೆ ಬಂದ ಹಾಗೆ ಎಸ್ ವಿ ಪರಮೇಶ್ವರ ಭಟ್ಟರ ಸುರಗಿ ಸುರಹೊನ್ನೆ ಎನ್ನುವಂತಹದ್ದು, ಹಾಗೆ ಅದಕ್ಕೂ ಮೊದಲು ಚೆನ್ನಕವಿ ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹತ್ತರಿಕೆ ಗ್ರಾಮದಲ್ಲಿ ಇದ್ದಂಥವನು ಕ್ರಿಸ್ತಶಕ ಸಾವಿರದ ಏಳ್ನೂರರಲ್ಲಿ ಈತ ಬರೆದಿರುವ ಗುಂಡು ಬ್ರಹ್ಮಯ್ಯಗಳ ಚರಿತೆ ಅನ್ನುವಂತಹದ್ದು ತ್ರಿಪದಿಯ ಕಾವ್ಯಗಳಲ್ಲೇ ಬಹಳ ಗಮನಾರ್ಹವಾದಂತಹದ್ದು. ಅಂದರೆ ಇದರ ಪ್ರಭಾವಕ್ಕೆ ಒಳಗಾಗಿಯೇ ಈ ಜನಪದ ಗೀತೆಗಳ ಪ್ರಭಾವಕ್ಕೆ ಒಳಗಾಗಿರುವಂತಹ ಈ ಕಾವ್ಯವನ್ನು ಸುವ್ವಿ ಹಾಡು ಅಂತಲೂ ಕೂಡ ಆ ಇನ್ನೊಂದು ಹೆಸರಿನಿಂದ ಕರೆಯಲಾಗತ್ತೆ. ಎಸ್ ವಿ ಪರಮೇಶ್ವರ ಭಟ್ಟರ ಸುರಗಿ ಸುರಹೊನ್ನೆ ಏಳ್ನೂರು ತ್ರಿಪದಿಗಳ ಸಂಕಲನ ಇದಾಗಿದೆ. ಹಾಗೆ ಜಯದೇವಿ ತಾಯಿ ಲಿಗಾಡೆಯವರ ಶ್ರೀ ಸಿದ್ದರಾಮೇಶ್ವರ ಪುರಾಣ ನಾಲ್ಕು ಸಾವಿರದ ನೂರ ಒಂದು ತ್ರಿಪದಿಗಳ ಮಹಾಕಾವ್ಯ ಅಂತ ಹೇಳಿ ಅನ್ನಿಸ್ಕೊಂಡಿದೆ.
ಕನ್ನಡ ಸಾಹಿತ್ಯ ಚರಿತ್ರೆ ಉದ್ದಕ್ಕೂ ತ್ರಿಪದಿ ಉಳಿದುಕೊಂಡು ಬಂದಿದೆ. ಕನ್ನಡ ಸಾಹಿತ್ಯದ ಅಂದರೆ ಜನಪದ ಸಾಹಿತ್ಯದ ಮುಕ್ಕಾಲು ಪಾಲು ತ್ರಿಪದಿಯಲ್ಲೇ ರಚಿತ ಆಗಿದೆ. ಸರ್ವಜ್ಞನ ತ್ರಿಪದಿಗಳು ನಾಡಿನಾದ್ಯಂತ ಪ್ರಸಿದ್ಧವಾಗಿದ್ದು, ಒಟ್ಟಾರೆಯಾಗಿ ಹೇಳೋದಾದರೆ ತ್ರಿಪದಿ ಅತ್ಯಂತ ಪ್ರಾಚೀನ, ಅತ್ಯಂತ ಜನಪ್ರಿಯವಾದಂತಹ ಮಟ್ಟು ಹಾಗೂ ರಚನೆಯ ದೃಷ್ಟಿಯಿಂದ ಬಹಳ ಸುಲಭ ಆಗಿರೋದ್ರಿಂದ ಇದನ್ನು ಏನು ಇದನ್ನು ಹಾಡುವ ಒಂದು ಮಟ್ಟಿಗೆ ಇದು ಒಗ್ಗೋದ್ರಿಂದ ಒಂದು ಆಪ್ಯಾಯಮಾನವಾದಂತಹ ಸುಖವನ್ನು ಇದು ಕೊಡುತ್ತೆ ಅನ್ನೋದನ್ನು ಹೇಳ್ಬೋದಾಗಿದೆ. ಈ ಸೆಷನ್ಗೆ ಸಂಬಂಧಿಸಿದಂತೆ ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ ಒಂದು, ಶ್ರೀ ಸಿದ್ದರಾಮೇಶ್ವರ ಪುರಾಣ ಇದು ಯಾರ ಕೃತಿ? ಸರಿಯಾದ ಉತ್ತರ ಜಯದೇವಿ ತಾಯಿ ಲಿಗಾಡೆ. ಪ್ರಶ್ನೆ ಎರಡು, ಅಕ್ಕ ಮಹಾದೇವಿ ಯಾವ ಕಾಲಘಟ್ಟದ ತ್ರಿಪದಿಕಾರಳಾಗಿದ್ದಾಳೆ? ಸರಿಯಾದ ಉತ್ತರ ಹನ್ನೆರಡನೆಯ ಶತಮಾನ. ಪ್ರಶ್ನೆ ಮೂರು, ಪೊನ್ನನ ಯಾವ ಕೃತಿಯಲ್ಲಿ ತ್ರಿಪದಿಯು ಬಳಕೆಯಲ್ಲಿದೆ? ಸರಿಯಾದ ಉತ್ತರ ಶಾಂತಿಪುರಾಣ. ಪ್ರಶ್ನೆ ನಾಲ್ಕು, ರಾಮೇಂದ್ರ ಕವಿಯ ತ್ರಿಪದಿ ರಚಿತ ಕೃತಿ ಯಾವುದು? ಸರಿಯಾದ ಉತ್ತರ ಸೌಂದರ್ಯ ಕಥಾ ರತ್ನ. ಪ್ರಶ್ನೆ ಐದು, ಈ ಕೆಳಕಂಡವರಲ್ಲಿ ತ್ರಿಪದಿಕಾರರಲ್ಲದವರನ್ನು ಗುರುಸ್ ಗುರುತಿಸಿ. ಸರಿಯಾದ ಉತ್ತರ ಕನಕದಾಸ. ಇವರು ಕೀರ್ತನಕಾರರು. ಧನ್ಯವಾದಗಳು.